ಜಗದೀಶ್ ಶೆಟ್ಟರ್ ಅವರಿಗೆ ಕಾಂಗ್ರೆಸ್ ಎಲ್ಲವೂ ನೀಡಿತ್ತು. ಅವರಿಗೆ ಎಂಎಲ್ಸಿ ಕೂಡ ಮಾಡಿದ್ದೆವು. ಅವರನ್ನು ಪಕ್ಷದಲ್ಲಿಯೇ ಉಳಿಸಿಕೊಳ್ಳೋಕೆ ಇನ್ನೂ ಏನು ಮಾಡಬೇಕಿತ್ತು ಎಂದು ಸಚಿವ ಸಂತೋಷ್ ಲಾಡ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದರು. ಶುಕ್ರವಾರ ಹುಬ್ಬಳ್ಳಿಯ ಇಂದಿರಾ ಗಾಜಿನ ಮನೆಯಲ್ಲಿ ನಡೆದ ಫಲಪುಷ್ಪ ಪ್ರದರ್ಶನ ಉದ್ಘಾಟನೆ ನೆರವೇರಿಸಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಹೋಗುತ್ತಾರೆ ಇಲ್ಲವೋ ಅವರನ್ನೇ ಕೇಳಬೇಕು ಎಂದು ಪ್ರತಿಕ್ರಿಯಿಸಿದ್ರು. ಜಗದೀಶ್ ಶೆಟ್ಟರ್ ಅವರನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಕಾಂಗ್ರೆಸ್ ನಾಯಕರು ಮಾಡಿಲ್ಲವೆಂದು ಸವದಿ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಅವರನ್ನು ಪಕ್ಷಕ್ಕೆ ಕರೆತಂದು ಟಿಕೆಟ್ ನೀಡಿದ್ರು. ಸೋತ ಬಳಿಕವೂ ಅವರನ್ನು ಎಂಎಲ್ಸಿ ಮಾಡಿ ಗೌರವಯುತವಾಗಿ ನಡೆಸಿಕೊಳ್ಳಲಾಯಿತು. ಇದಕ್ಕೂ ಮಿಗಿಲಾಗಿ ಇನ್ನು ಏನು ಮಾಡಬೇಕಿತ್ತು ಎಂದು ಗರಂ ಆದರು.
ಅಲ್ಲ, ಇದು ನಾವು ಹೇಳ್ತಿದ್ದಲ್ಲ, Congress party double decker bus ಇದ್ದಂಗೆ. ಇದು ಬಾಕ್ಲನೇ ಇಲ್ಲ ನಮಗೆ. ಯಾರು ಯಾವಾಗ ಬೇಕಾದಾಗ ಬರ್ಬೋದು, ಯಾವ ಯಾವಾಗ ಬೇಕಾದ್ರೆ ಹೋಗ್ಬೋದು. ಸೊ ಲಕ್ಷ್ಮಣ್ ಸವದಿಯವರು ಹೋಗ್ತಾರಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀವು ಅವ್ರನ್ನೇ ಕೇಳಬೇಕು.
ಸರ್, ಸವದಿ ಅವರು ಒಂದು ಮಾತು ಹೇಳಿದಾರೆ, ಅಂದ್ರೆ ಶೆಟ್ಟರ್ ಅವ್ರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಕಾಂಗ್ರೆಸ್ ಮಾಡಲಿಲ್ಲ ಅನ್ನೋ ಮಾತು.
ಅಲ್ಲ, ಅದಕ್ಕೆ ಗೊತ್ತಿಲ್ಲ. ಯಾಕಂದರೆ ಲಕ್ಷ್ಮಣ್ ಸವದಿಯವರು ಯಾವ ಯಾವ ಬೇಸಿಸ್ ಮೇಲೆ ಉಳಿಸ್ಕೊಳ್ಳೋಂಥದ್ದು ಏನಿದೆ ಹೇಳಿ? ಇಲ್ಲಿ ಉಳಿಸ್ಕೊಳ್ಳೋಂಥದ್ದು ಏನಿದೆ? ಅವರಿಗೆ ಪಕ್ಷ ಟಿಕೆಟ್ ಕೊಟ್ಟಿರಲಿಲ್ಲ, ನಮ್ಮ ಪಕ್ಷ ಕರ್ಕೊಂಬಂದು ಟಿಕೆಟ್ ಕೊಡಿಸಿ ಅದ್ರ ಜೊತೆ ಸೋತ ನಂತರ ಕೂಡ ಅವ್ರಿಗೆ ಎಮ್ ಎಲ್ ಸಿ ಮಾಡಿದ್ದೀವಿ. ಉಳಿಸ್ಕೋಬೇಕಂದ್ರೆ ಯಾವ ರೀತಿ ಉಳಿಸ್ಕೋಬೇಕು ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ತಾವು.
ಅಲ್ಲ, ಮಿನಿಸ್ಟರ್ ಏನಾರು ಮಾಡ್ಬೇಕಾಗಿತ್ತ ಅಂತ ಅವ್ರ ನಿರೀಕ್ಷೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಅನಿಲ್ ಕುಮಾರ್ ಪಾಟೀಲ್, ಮಹೇಂದ್ರ ಸಿಂಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.